ಈಗ ನಾನು ತುಳಿಲಾಕತ್ತಾರಲ್ಲ ರಾಜಕಾರಣದಾಗ, ವಿರೋಧ ಪಕ್ಷದ ನಾಯಕ ಯಾರು ಆಗ್ಬೇಕಂತ ಕೇಳಿದ್ರು, ಫೇಸ್ಬುಕ್ನಾಗ ಕೇಳಿದ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ಬೇಕಂತ ಹೇಳಿದ್ರು. ರಾಜ್ಯಾಧ್ಯಕ್ಷರು ಯಾರು ಆಗ್ಬೇಕಂತ ಕೇಳಿದ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ಬೇಕಂತ ಕೇಳ ಜನ ಹೇಳ್ತು. ವಿರೋಧ ಪಕ್ಷ ನಾಯಕ ಎಲ್ಲ ಎಂ ಎಲ್ ಎಗಳ ಅಭಿಪ್ರಾಯ ತಗೊಂಡ್ರೆ ಆ ಎಪ್ಪತ್ತು ಪರ್ಸೆಂಟ್ ಯತ್ನಾಳ್ ಆದ್ರೆ ಕರ್ನಾಟಕದ ಬಿಜೆಪಿ ಉದ್ಧಾರ ಆಗ್ತದೆ ಅಂತ ಹೇಳಿದ್ರು. ಅದು ಉದ್ಧಾರ ಮನಿ ಕುಟುಂಬ ಆಗ್ಬೇಕಾಗಿತ್ತು, ಎಲ್ಲಿ ಪಾರ್ಟಿನೂ ಆಗ್ಬೇಕಾಗಿಲ್ಲ, ರಾಜ್ಯನೂ ಆಗ್ಬೇಕಾಗಿಲ್ಲ. ಯತ್ನಾಳ ಮಣ್ಣು ಕೊಡೋದೇ ಒಂದು ಕಾರ್ಯಕ್ರಮಪ್ಪ ನಮ್ದು. ಅದನ್ನ ಏನ್ ತಲೆ ಕೆಡಿಸ್ಕೊಂಡಿಲ್ಲ. ಅದರ ಬಗ್ಗೆ ನಾನು ಒಟ್ಟತ್ತಿ ನಾನು ಕೊಡ್ಲಿಲ್ಲ ಅಂತ ನಾವು ಅಸಮಾಧಾನವೂ ಇಲ್ಲ. ನಾವು ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದದ್ದು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಯಾವ ರೀತಿ ಒಕ್ಕಲಿಗ ಸಮಾಜಕ್ಕೆ ಒ ಬಿ ಸಿ ಕೊಟ್ಟಾರ ಹಂಗ ಮೊನ್ನೆ ನಾ ಹೋದಾಗ ಹೇಳೇನಿ ನಮ್ಮ ಅಮಿತ್ ಶಾ ಅವರಿಗೆ, ಮೊನ್ನೆ ಕರೆಸಿದ್ರು, ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಒಮ್ಮೊಮ್ಮೆ ಕರೀಲಿ ಕರೆಸಲಾಕು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ಬೇಕಾಗ್ತತೆ, ಇಲ್ಕಂದ್ರೆ ಕರೀದಿಲ್ಲ. ಸುಮ್ಮನೆ ಯಾರು ಗೇಟ್ ಮುಂದೆ ಅಡ್ಡಾಡಿ ಬರ್ಬೇಕಾಗ್ತೈತೆ. ಕರ್ಸದ ನಾ ಹೇಳ್ದೆ, ನನಗೇನು ಕೊಡುದು ಬ್ಯಾಡ್ರಿ, ನಾನು ಗುರ್ತೈತಿ, ನೀವ್ ಯಾರಿಗೆ ಕೊಡ್ತೀರನ್ನು ನನಗೆಲ್ಲ ಗೊತ್ತದ, ನೀವೇನು ಬೇಡ, ನಮ್ಮ ಲಿಂಗಾಯತರಿಗೆ ಕೇಂದ್ರದಲ್ಲಿ ಒ ಬಿ ಸಿ ಕೊಡುವಂತದ್ ಮಾಡ್ರಿ, ಹಾಲ ಮತದಾರಿಗೆ ಎಷ್ಟಿ ಕೊಡ್ರಿ ಸಾಕು. ಅವ್ರು ಹೇಳಿದ್ರೆ ಇಲ್ಲ, ಈ ಚುನಾವಣೆ ಮುಗಿಲಪ್ಪ, ನಾವು ನೂರಕ್ಕೂ ನೂರು ನಿನಗೇನು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಮೀಸಲಾತಿ ಗ್ಯಾರಂಟಿ ಕೊಡ್ತೀನಿ ಅಂತ ವಚನ ತಗೊಂಡು ಬಂದ ಅಂತ ನಾನು ಬಂದ್ರು. ನಾ ಏನ್ ಲೋಕಸಭಾ ಆದ್ಮ್ಯಾಗ ನಾ ಅದು ಆಗ್ತೀನಿ ಇದು ಆಗ್ತೀನಿ ಅಂತ ಏನು ಹೇಳುದಿಲ್ಲ. ಕೆಲವು ಮಾಧ್ಯಮದವರೇ ತಯಾರು ಮಾಡ್ತಾರೆ, ಲೋಕಸಭೆ ನಂತರ ಯತ್ನಾಳ ಭವಿಷ್ಯ ಏನು, ನೆಗೆಟಿವ್ ಬರೆಯೋ ಚಾನಲ್ ಕೆಲವೊಂದು ಚಾನಲ್ಗಳು ಅದಾವು, ಅವರು ಹೆಂಗ ಚಾನಲ್ ನಡೆಸ್ತಾರ. ಯತ್ನಾಳಂದು ಮುಗೀತು, ಏನಿದ್ರು ಆ ಹುಲಿ ಈ ಹುಲಿದೆ, ಉತ್ತರ ಕರ್ನಾಟಕ ಹುಲಿದು ಮುಗ್ದದ, ಮರಿ ಹುಲಿ ಆ ಹುಲಿ ಈ ಹುಲಿ ಅಂತ ಏನೋ ಅಂತಾರಲ್ಲ, ಅವ್ರದೇ ನಡೀತೈತೆ, ನಡೀಲಿ. ನಮಗೇನು ಬೇಕಾಗಿಲ್ಲ. ನಮ್ಮ ಸಮುದಾಯಗಳಿಗೆ ಅನ್ಯಾಯ ಏನಾಗಿದೆ ಅದನ್ನ ನ್ಯಾಯ ಕೊಡುವಂತ ಸಲುವಾಗಿ ಹೋರಾಟ ಮಾಡ್ತೀವಿ ಹೊರತು ನಾ ಯಾರಿಗೂ ಹೋಗಿ ಎಂದೂ ಕೇಳಿಲ್ಲ. ನಾ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಮಂತ್ರಿ ಆಗ್ಬೇಕಾದ್ರೂ ನಾ ಹೋಗಿ ಕೇಳಿರ್ಲಿಲ್ಲ. ವಾಜಪೇಯಿ ಅವರೇ ನನ್ನ ಕರೆದು, ಅವಾಗೆಲ್ಲ ಒಳ್ಳೆ ರಾಜಕಾರಣಿಗಳು ಕೈಯಾಗಿತ್ತು, ಅವಾಗೆಲ್ಲ ತನ್ನ ಬೆಳೆಸಬಾರ್ದ ಅನ್ನೋರೆಲ್ಲ ಸೋತಿದ್ರು.
ಯಾರೂ ಇರ್ಲಿಲ್ಲ, ಏಳೇ ಮಂದಿ ಎಂ ಪಿ ಇದ್ದೀವ್ರಿ. ಶಿವಶಂಕರ್, ಪ್ರಮೋದ್ ಮಹಾಜನ್, ಅನಂತ್ ಕುಮಾರ್, ಬಸವರಾಜ್ ಪಾಟೀಲ್ ಸೇಡಮ್ಮು ಎಲ್ಲರೂ ಕೂಡಿ ಯತ್ನಾಳ್ ಮಾಡಿದ್ರೆ ಒಳ್ಳೇದಾಗ್ತದೆ ಉತ್ತರ ಕರ್ನಾಟಕ. ಲಿಂಗ ಸಣ್ಣ ಇದ್ದೆ, ಬಹಳ ಸಣ್ಣ ಹುಡುಗಿದ್ದೆ ಅವಾಗ, ಒಂದ್ ಮೂವತ್ತೆರಡು ಮೂವತ್ಮೂರು ವರ್ಷ ನಾವಿದ್ದೆ. ನಾ ಎಮ್ ಎಲ್ ಎದಾಗ ವಿಧಾನಸಭಾದಾಗ ಪೊಲೀಸರೇ ಬಿಡ್ತಿದ್ದಿಲ್ಲ ನನ್ಗೆ. ನಾ ಎಮ್ ಎಲ್ ಎ ಏನ್ರಿ ಹತ್ತಿದ್ದೆ, ನಿಮ್ ಕಾರ್ಡ್ ತೋರ್ಸಿರ್ತಿದ್ರು. ಮುಂದೆ ಕೇಂದ್ರ ಮಂತ್ರಿ ಆದೆ ವಾಜಪೇಯಿ ಪುಣ್ಯದಿಂದ. ಯಾಕಂದ್ರ ನನ್ನ ಮುಗಿಸ್ಬೇಕನ್ನೋರು ಸೋತ್ ಬಿಟ್ಟಿದ್ರು ಚಿಂತಾಜನಕವಾಗಿ. ಅದಕ್ಕೆ ನಾ ಆದೆ. ಮುಂದೆ ಮತ್ತೆ ಎಲ್ಲೆಲ್ಲಿ ಸೋಲ್ಸ್ಲಿಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ರು ಸೋತೆ. ನಾನು ಹಂಗೆ ಬಿಡ್ಲೇ ಇಲ್ಲ. ನಾನು ಹಠ ಬಿಡದ ತ್ರಿವಿಕ್ರಮ ಅಂತ ಬೇತಾಳ ಕತೆದಾಗ ಬರ್ತಲ್ಲ, ಅದು ಹೆಣ ಮತ್ತೆ ಹೆಗಲ ಮ್ಯಾಗ ಹಾಕೋದು, ಮತ್ತೆ ಹೊಂಡೋದು, ಮತ್ತೊಂದು ಕತೆ ಹೇಳೋದು, ಒಂದು ವಿಧಾನ ಪರಿಷತ್ ಗೆಲ್ಲೋದು, ಮತ್ತೊಂದು ಕತೆ ಹೇಳೋದು, ಮತ್ತೊಂದು ವಿಧಾನಸಭೆ ಗೆಲ್ಲೋದು ಮಾಡ್ಕೋತೆ ಬಂದಿಲ್ಲ. ಈಗ ಏನು ಮಾಡೋದಾಗೋದಿಲ್ಲ. ಮೊನ್ನೆನೆ ಕೊನೆಯದಿತ್ತು ನಂದು ಹೊರಗೆ ಹಾಕೋ ಕಾರ್ಯಕ್ರಮ. ಅವ್ರ ಅಂದ್ರೆ ಮ್ಯಾಗಿನವ್ರು, ನೀನ್ ಹೊರಗೆ ಹಾಕಿ ಏನ್ ಮಾಡೋದಪ್ಪ, ಒಬ್ಬ ಗಟ್ಟಿಯಾಗಿ ಮಾತಾಡ್ತಿ ಕರ್ನಾಟಕದ, ನೀ ಇರೇಬೇಕು ಇದ್ರಾಗತ್ತೆ. ಅದಕ್ಕೆ ಬಂಧುಗಳೇ, ನೀವ್ ಯಾರು ಹೆದರ್ಬೇಡ್ರಿ. ನೀವೆಲ್ಲ ಎದಕ್ ಬಂದಿರಪ್ಪ ಅಂದ್ರೆ ನಮ್ಮ ಸಮಾಜದ ಬಡವರಿಗೆ ಮೀಸಲಾತಿ ಕೊಡೋದ್ರ ಸಲುವಾಗಿ ಹೊರತು ಯಾರ ವಿರುದ್ಧನೂ ಅಲ್ಲ, ಯಾರ ಬೆಂಬಲಕ್ಕೂ ಅಲ್ಲ. ನೀವೆಲ್ಲ ಇಷ್ಟೇ ಸಣ್ಣ ಸಣ್ಣ ಸಂಖ್ಯೆ ಇರ್ಬೋದು, ಅವ್ರಿಗೆ ಖುಷಿಯಾಗಿರ್ಬೋದು, ಅಲ್ಲಿ ಮ್ಯಾಗ ನೋಡ್ತಿರ್ತಾರೆ, ಅದನ್ನೆಲ್ಲ ತೆಗಿಸ್ತಿರ್ತಾರ. ಸಂಪೂರ್ಣ ವಿಫಲ ಆಯ್ತು ಇವತ್ತಿನ ಹೋರಾಟ ಅಂತ ಬರ್ಸ್ತಾರೆ. ಈಗ ನಾಳೆ ಟಿವಿ ಹೋಗಿ ನೋಡ್ರಲ್ಲ, ವಿಫಲ ಆಯ್ತತ್ತ ಯಾರ ಟಿವಿ ಅವ್ರು ಹೇಳ್ತಾರಂದ್ರ ಅಲ್ಲಿದು ಮ್ಯಾನೇಜ್ ಆಗೈತೆ ಆ ಟಿವಿ ಅಂತ ತಿಳ್ಕೊಂಡ್ಬಿಡುದು. ಹ್ಮ್ ಹಿಂಗೆ ಚಾನೆಲ್ಗಳು ಹಿಂಗನು ಬರಿತಾವ, ಹಿಂಗನು ಬರಿತಾವ. ಅವ್ರಿಗೆ ಹೆಂಗ್ ಬೇಕೋ ಅದು ನೀವು ಅವ್ರು ಹೇಳೋದ್ರ ಮ್ಯಾಗೆ ತಿಳ್ಕೊಬೇಕು. ನೀವು ಶಾಣೆ ಆಗ್ಬೇಕು. ಇವ್ರಿಗೆ ಏನೋ ಬುಕ್ಕಿಂಗ್ ಆಗೈತದ ಗಿರಾಕಿ ಅಂತ. ಮತ್ತೆ ನಮ್ಮನ್ನ ಬಿಡುವುದೇ ಇಲ್ಲ. ಯಾಕಂದ್ರೆ ನಮ್ದು ಟಿ ಆರ್ ಪಿ ನಮ್ಮಿಂದ ಬರೋದು, ಅವರಿಂದ ಬರೋದಿಲ್ಲ. ಟಿ ಆರ್ ಪಿ ಚಾನೆಲ್ಗಳಿಗೆ ನಮ್ಗೆ ಬಿಟ್ಟರೆ ಬಿಡ್ತಾರ, ಯತ್ನಾಳ್ ಮುಗದೈತಿ ಅಂದೇನಿಲ್ಲ ಅಂತ ಅಂದ್ರೆ ಇಲ್ಲ. ಮತ್ತೆ ಏನ್ ಸರ್ ಹೇಳ್ತೀರಿ, ಮನೆ ದಿಲ್ಲಿಗೆ ಹೋಗಿದ್ರಲ್ಲ, ಚಾ ಕುಡ್ದಾರ, ಚಾ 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 ಕುಡಿಲಾರ್ದ ಏನ್ ಮತ್ತೆ ದಾರು ಕುಡಿತಾರ? ಪಾರ್ಲಿಮೆಂಟ್ನಾಗಿದ್ದು ಕುಡಿದಕ್ಕು. ಅದಕ್ಕೆ ಬಂಧುಗಳೇ, ಇವತ್ ನಾನು ಬಹಳ ಸಂತೋಷ ಆಗಿದ್ದೆ ಅಂದ್ರೆ ಶಿವಮೊಗ್ಗಕ್ಕೆ ಬಂದು ಮಾತಾಡುವಂತ ಅವಕಾಶ ನೀವೆಲ್ಲ ಕೊಟ್ಟರು, ನಾನು ಗುರುಗಳು ಕೊಟ್ಟಿದ್ರಿ. ಬಹಳ ಸಲ ಶಿವಮೊಗ್ಗಕ್ಕೆ ಬಂದಿನ ಹಿಂದೆ ನಾನು ಜೆ ಡಿ ಎಸ್ ಇದ್ದಾಗ ಒಮ್ಮೆ ಶಿಕಾರಿಪುರಕ್ಕೆ ಹೋಗಿದ್ದೆ. ಒಮ್ಮೆ ಶಿವಮೊಗ್ಗದಾಗ ಇಲ್ಲಿ ಯಾವ್ದೋ ಒಂದು ಸರ್ಕಲ್ದಾಗ ನನಗ ಒಂದಿಟ್ಟು ವೀರಶೈವ ಲಿಂಗಾಯತ ಏನೋ ವೀರಶೈವ ಮಹಾಸಭಾದವ್ರು ತಿಕ್ ಒಮ್ಮೆ ಟ್ರಾಫಿಕ್ನಾಗ ಬಂದು ಧಿಕ್ಕಾರ ಧಿಕ್ಕಾರ ಎತ್ತಾಗಂದ್ರು. ನಾಂದೇನೆ ಇವನು ಬರೋಬ್ಬರಿ ಮನ್ಯಾಗ ಇಡ್ತೀನಿ ತಡಿರ್ತಾನೆ. ಶಿಕಾರಿಪುರದಾಗ ನಾವು I B ಇಡೀ I ಬಿಗೆನೆ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ರು. ಹಂಗೊಬ್ಬ ಭಯೋತ್ಪಾದಕರ ತಂದಂಗ ಆಗ್ತದೆ ಶಿವಮೊಗ್ಗಕ್ಕೆ ನಾವು ಬಂದ್ರೆ.